ಗಡಿ ಭಾಗವಾದ ಗುಡಿಬಂಡೆ ತಾಲೂಕಿನ ಭಾಗದಲ್ಲಿ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸಲು ಎಲ್ಲರೂ ಒಂದಾಗಿ ಕೆಲಸ ಮಾಡೋಣ, ಕನ್ನಡ ಭಾಷೆಯನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯೋಣ ಎಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ನ ನೂತನ ತಾಲೂಕು ಅಧ್ಯಕ್ಷ ಅನುರಾಧಾ ಆನಂದ್ ಮನವಿ ಮಾಡಿದರು. ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ನ ಗುಡಿಬಂಡೆ ತಾಲೂಕಿಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಅನುರಾಧಾ ಆನಂದ್ ರವರಿಗೆ ಏರ್ಪಡಿಸಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಗಡಿ ಭಾಗವಾದ ಗುಡಿಬಂಡೆಯಲ್ಲಿ ಈಗಾಗಲೇ ಕನ್ನಡ ಉನ್ನತ ಸ್ಥಾನದಲ್ಲಿದೆ. ಈ ಭಾಗದಲ್ಲಿ ಆಡುಭಾಷೆ, ವ್ಯವಹಾರಿಕ ಭಾಷೆ ತೆಲುಗು ಆದರೂ ಸಹ ಕನ್ನಡ ಭಾಷೆಗೆ ಯಾವುದೇ ಧಕ್ಕೆ ಇಲ್ಲ. ಕನ್ನಡ ಪರ ಸಂಘಟನೆಗಳು ಈ ಭಾಗದಲ್ಲಿ ಕನ್ನಡ ಭಾಷೆಯ ಹಿರಿಮೆ ಸಾರುವಂತಹ ಕಾರ್ಯಕ್ರಮಗಳನ್ನು ಸದಾ ಹಮ್ಮಿಕೊಳ್ಳುತ್ತಿರುತ್ತಾರೆ. ಈ ಕೆಲಸ ತಾತ್ಕಾಲಿಕವಾಗಿ ಅಥವಾ ಸಂದರ್ಭಗಳಿಗೆ ತಕ್ಕಂತಿರಬಾರದು, ಬದಲಿಗೆ ಇದು ನಿರಂತರವಾಗಿ ನಡೆಯುತ್ತಿರಬೇಕು. ನನ್ನ ಮೇಲಿನ ನಂಬಿಕೆಯಿಂದ ಇದೀಗ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷೆಯಾಗಿ ಹೊಸ ಜವಾಬ್ದಾರಿಯನ್ನು ನೀಡಿದ್ದು, ಈ ಸಂಘಟನೆಯ ಮೂಲಕ ಮುಂದಿನ ದಿನಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಈ ಕಾರ್ಯಕ್ಕೆ ಎಲ್ಲರೂ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು.
ಈ ಶುಭ ದಿನ ನಾನು ಯಾವತ್ತೂ ಮಾತಾಡೋ ತರ ಇವತ್ತು ಮಾತಾಡಬಾರ್ದು ಅಂತಾನೆ ಅನ್ಕೊಂಡಿದ್ದೀನಿ. ಕಾರಣ ಏನಪ್ಪಾ ಅಂದ್ರೆ, ಇಲ್ಲೆಲ್ಲ ನಾವು ಒಂದು ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಎಲ್ಲಾರು ಸೇರಿ, ಮನೆಯವರೆಲ್ಲ ಸೇರಿ ಸಂತೋಷನ ಆಚರಣೆ ಮಾಡಿದಾಗ ಯಾವ್ದೋ ಒಂದು ಹಬ್ಬ ಹರಿದಿನಗಳಲ್ಲಿ ಯಾವ ತರ ಇರುತ್ತೋ ಆ ತರ ಇರುತ್ತೆ ಅಂತ ನಾನು ಅದಕ್ಕೋಸ್ಕರ ನಾನು ಬಹಳ ಸಂತೋಷದಿಂದ ಒಂದ್ ನಾಲ್ಕಾರು ನಾನು ಮಾತಾಡೋದಕ್ಕಿಂತ ನೀವು ಮಾತಾಡಿರೋ ವಿಷಯಗಳನ್ನ ವಿಮರ್ಶೆ ಮಾಡೋದಕ್ಕೆ ನಾನು ಹೊರಟು ಬಯಸಿದ್ದೀನಿ. ಅದಕ್ಕೂ ಮುಂಚೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಅರ್ಹಳೋ ಇಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ಅರ್ಹಳು ಅಂತ ಭಾವಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮನೆಯವರೆಗೂ ನಮ್ಮ ಬಾಗಿಲವರೆಗೂ ಬಂದಿರುವಂತಹ ಎಲ್ಲರಿಗೂ ಕೂಡ ನನ್ನ ಹೃದಯಾಂತರಾಳದಿಂದ ನಿಮಗೆ ಅನಂತಾನಂತ ವಂದನೆಗಳನ್ನ ತಲೆಬಾಗಿ ಅರ್ಪಿಸ್ಕೊಳ್ಳುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತು ಈ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಯುವ ಮುಖಂಡರಾಗಿರುವಂತಹ ನನ್ನ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡುವಂತಹ ಅಂಬರೀಶ್ ಅವರೇ, ನನ್ನ ಪತಿಗಳಾಗಿರುವಂತಹ ಆನಂದ್ ಅವರೇ, ಹನ್ನೊಂದನೇ ವಾರ್ಡಿನ ಸದಸ್ಯರಾಗಿರುವಂತಹ ಮಂಜುಳಾ ಅವರೇ, ನನ್ನ ಆತ್ಮೀಯ ಗೆಳತಿ ವೀಣಾ, ವಾಹಿನಿ ಸುರೇಶ್ ಸರ್ ಅವರೇ, ಶ್ರೀನಿವಾಸ್ ಗಾಂಧಿ ಅವರೇ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ಈಗಿನ ನನ್ನ ವಿದ್ಯಾರ್ಥಿಯಾಗಿರುವಂತಹ ಮಂಜುನಾಥ್ ಅವರೇ, ಅದೇ ರೀತಿ ನನ್ನ ವಿದ್ಯಾರ್ಥಿ ಆಗಿರುವಂತಹ ಮನೋಹರ್ ಅವರೇ, ನನ್ನ ಆತ್ಮೀಯ ಸಹೋದರ. ಯಾಕಂದ್ರೆ ಪುನೀತ್ ಕನ್ನಡಿಗನ ಮಾತು ಎಷ್ಟು ಆ ನೇರವಾಗಿ ಬರುತ್ತ ಹೃದಯ ಅಷ್ಟೇ ತಣ್ಣಗೆ ಅಷ್ಟೇ ಆ ಮೃದುವಾಗಿರುತ್ತೆ. ಅದೇ ರೀತಿ ನನ್ನ ಪ್ರಾಣಕ್ಕೂ ಮಿಗಿಲಾದ ನನ್ನ ಮಗನೇ ಸಾಮ್ರಾಟ್, ಪ್ರಾಣಕ್ಕೂ ಮಿಗಿಲು ಉಸಿರಿಗೂ ಮಿಗಿಲು ವೈಡೂರ್ಯ ಇಲ್ಲಿಲ್ಲ, ಅವಳು ಇದ್ದಿದ್ರೆ ನನಗೂ ಚೆನ್ನಾಗಿರ್ತಾ ಇತ್ತು. ಮತ್ತು ಆದ್ಯರಣ್ಣಪ್ಪ ಸರ್ ಅವರೇ, ಹಾಗೂ ಇಲ್ಲಿಗೆ ಬಂದಾಗ ನನ್ನ ಎಲ್ಲಾ ಪ್ರೀತಿ ಪಾತ್ರ ವಿದ್ಯಾರ್ಥಿನಿಯರೇ, ನನ್ನ ಗೆಳತಿ ಆಗಿರುವಂತಹ ಉಮಾ ಅವರೇ, ರೂಪಾ ಮೇಡಮ್ ಅವರೇ, ಆತ್ಮೀಯ ಗೆಳತಿಯರಾಗಿರುವಂತಹ ಆ ಅನಿತಾ ಮೇಡಮ್ ಅವರೇ, ಮಾಧ್ಯಮ ಮಿತ್ರರೇ, ಮಿತ್ರರು ಅನ್ನೋದಕ್ಕಿಂತ ಹೆಚ್ಚಾಗಿ ಮಾಧ್ಯಮ ಅವರು ಕೂಡ ನನ್ನ ವಿದ್ಯಾರ್ಥಿಗಳೇ. ಆ ಅವ್ರ ಬಗ್ಗೆ ನನ್ಗೆ ನಿಜವಾಗ್ಲೂ ಇವಾಗ ಏನೇನ್ ಹೇಳ್ಬೇಕು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನನ್ನ ಫಾರ್ಮಾಲಿಟೀಸ್ ನ ಬಿಟ್ಟು ಮಾತಾಡೋಣ ಅಂತ ನಾನು ಆಗ್ಲೇ ಹೇಳಿದೆ. ನಾವು ಕುತ್ಕೊಂಡಾಗ ಯಾವಾಗ್ಲೂ ಇದೇ ತರನೇ ಮಾತಾಡ್ತಾ ಇದ್ದಿರ್ತೀವಿ ನಾವು. ನಾನು ಇನ್ನ ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ಬೇಕು ಅಂದ್ರೆ, ಈ ತರಹ ವ್ಯಕ್ತಿತ್ವ, ಈ ತರಹದ ನನ್ನ ಒಂದು ಯಾವಾಗ್ಲೂ ಏನ್ ಹೇಳ್ತೀವಿ ಅಂದ್ರೆ ಸಮಾನ ಮನಸ್ಕರೆಲ್ಲ ಒಂದ್ ಕಡೆ ಸೇರ್ತೀವಿ ಅನ್ನುವಂಥದ್ದು. ನಮ್ಮ ಸ್ನೇಹಿತರು ಯಾರು ಅಂತಂದ್ರೆ ನಾವ್ ಯಾರು ಅಂತ ಹೇಳ್ಬಿಡ್ಬೋದು. ನಿಮ್ ಸ್ನೇಹಿತರ ಹೆಸರು ಹೇಳ್ಬಿಟ್ರೆ ನಾವ್ ಯಾರು ಅಂತ ನಾವ್ ಹೇಳ್ಕೊಳ್ಬೋದು. ಅದೇ ತರಹನೇ ಇವರು ಈ ಸಾಹಿತ್ಯ ಇರ್ಬೋದು, ಅಥವಾ ಒಂದು ನಾಡಿನ ಪ್ರೇಮ ಇರ್ಬೋದು, ಗುಡಿಬಂಡೆ ಇರ್ಬೋದು, ಏನೇನಿದೆಯೋ ನುಡ್ದಿ ನುಡಿದಂತೆ ನಡೆದಿದೀವಿ ಅನ್ನುವಂಥ ಭಾವನೆ. ಅವ್ರಿಗೆ ಏನ್ ಹೇಳಿದ್ರು ಅಕ್ಷರಶಃ ಅದು ಸತ್ಯ ಆಗಿತ್ತು. ಅವತ್ತು ನಮ್ಮ ಅರಿವಿಗೆ ಬಂದಿತ್ತು ಇಲ್ಲ, ನಾವ್ ಮುಂದೆ ಏನೇನಾಗ್ತೀವೋ, ಹೆಂಗಾಗ್ತೀವೋ, ಏನಾಗ್ತೀವೋ, ಈ ಸಾಹಿತ್ಯ ಅದು ಇದು, ಅಥವಾ ನಾವು ಬಂದು ಈ ಸ್ಟೇಜ್ ಮೇಲೆ ನಿಂತ್ಕೊಂತೀವೋ ಇಲ್ಲ. ಹಳೆ ಬಟ್ಟೆಗಳು ಹಾಕೊಂಡು ವಿದ್ಯಾರ್ಥಿಗಳಾಗಿದ್ದಾಗ ನಾವ್ ಹೆಂಗೋ ಯಾವಾಗೂ ಗಂಗರತ್ನ ಅವರು ನಮ್ ತಾತ, ಇವ್ರ ಇವ್ರ ತಂದೆ ಅವರು ನಮ್ ತಾತ ಅವ್ರ ಮನೆಗೆ ತುಂಬಾ ನಮ್ಮ ಮನೆಗೆಲ್ಲ ಬರ್ತಾ ಇದ್ರು. ಇವ್ರ ತಮ್ಮ ನನ್ ಕ್ಲಾಸ್ಮೇಟ್ ಸುರೇಶ್ ಅಂತ. ಅದಕ್ಕೆ ನಾನು ಹೇಳಿದ್ದೆ, ನಾನು ಭಾಷಣ ಮಾಡಲ್ಲ, ದಯವಿಟ್ಟು ಹಿಂದಿನ ಕತೆ ಹೇಳ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಅವ್ರ ತಮ್ಮ ನಾನು ಇಬ್ರು ಆತ್ಮೀಯರು, ಕ್ಲಾಸ್ಮೇಟ್ ನಾನು ಸುರೇಶ್ ಇಬ್ರು. ಅದೇ ರೀತಿ ಗಂಗರತ್ನಮ್ಮ ಅವ್ರು ಯಾವಾಗ್ಲೂ ನಮ್ ಜೊತೆ, ಅವ್ರು ನಮ್ಮನೇಲಿ ಇರ್ತಾ ಇದ್ರು, ನಾವು ಅವ್ರ ಮನೆಯಲ್ಲಿ, ಆತರ ತುಂಬಾ ಆತ್ಮೀಯರಾಗಿದ್ವಿ. ಈ ಎಲ್ಲಾ ಬೆಳವಣಿಗೆಗೆ ಮೊದಲನೇ ಮೆಟ್ಲು, ಒಂದನೇ ದಿವಸ ಏನು ನಾವ್ ಮಾಡಕ್ಕಾಗಲ್ಲ. ಸಾಧನೆ ಅನ್ನೋದು ಬಹಳ ದೊಡ್ಡದು. ಅದು ಮೊದಲನೇ ಸ್ಟೆಪ್ಪೇ ಇಲ್ಲಿಂದ ಶುರುವಾಯ್ತು, ಬಾಲ್ಯದಿಂದ ಅಂತ ನಾವ್ ಹೇಳ್ಬೋದು. ಅದಾದ ನಂತರ ವೀಣಾ, ವೀಣಾನು ಅದಾದ ನಂತರ ಇಲ್ಲ, ವೀಣಾ ನಾನು ಎಲ್ಲಾನು ಒಂದೇ ರಕ್ತ ಅನ್ಕೊಳ್ಬೇಕು, ಅಷ್ಟು ನಾವು ತುಂಬಾ ಆತ್ಮೀಯರಾಗಿದ್ವಿ. ವೀಣಾ ತಂಗಿ ನನ್ ಕ್ಲಾಸ್ಮೇಟ್ ವಾಣಿ ಅಂತ, ಬಟ್ ವೀಣಾ ನಾನು ಆತ್ಮೀಯರಾಗ್ಬಿಟ್ಟಿದ್ವಿ. ಯಾವಾಗ್ಲೂ ಜೊತೆ ಜೊತೆಯಲ್ಲೇ ಇರೋ.
ಬಳಿಕ ಹನ್ನೊಂದನೇ ವಾರ್ಡಿನ ಮುಖಂಡ ಹಾಗೂ ಯೂತ್ congress ಅಧ್ಯಕ್ಷ ಅಂಬರೀಶ್ ಮಾತನಾಡಿ, ಅನುರಾಧ ಆನಂದ್ ರವರು ಸುಮಾರು ಆರು ವರ್ಷಗಳ ಕಾಲ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರ ಅವಧಿಯಲ್ಲಿ ತಾಲೂಕು ಸಮ್ಮೇಳನಗಳ ಜೊತೆಗೆ ಅದ್ಧೂರಿಯಾಗಿ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನವನ್ನು ಮಾಡಿ ಇಡೀ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಮೊದಲ ಮಹಿಳಾ ಅಧ್ಯಕ್ಷೆಯಾಗಿ ಸಾಹಿತ್ಯ ಪರಿಷತ್ತನ್ನು ಉತ್ತಮವಾಗಿ ಮುನ್ನಡೆಸಿದ್ದಾರೆ. ಇದೀಗ ಅವರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ನಮ್ಮೆಲ್ಲರಿಗೂ ಸಂತಸದ ವಿಚಾರವಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕನ್ನಡ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು.
ಅನುರಾಧ ಮೇಡಮ್ ಅವ್ರಿಗೆ ಒಂದು ಸಲ್ಲಿಸಬೇಕಾಗುತ್ತೆ. ಯಾಕಂದ್ರೆ ಮೇಡಮ್ ಅವ್ರ ಹೆಸರು ಹೇಳಿದ ತಕ್ಷಣ ಇಷ್ಟು ಶಿಕ್ಷಕರೆಲ್ಲ ಮಹಿಳಾ ಮಣಿಗಳು ಮೈನ್. ಯಾಕಂದ್ರೆ ನಮ್ಮ ಗುಡಿಬಂಡೆಯಲ್ಲಿ ಮಹಿಳೆಯರಿಗೆ ವೇದಿಕೆಗಳು ಈ ನಡುವೆ ಕಮ್ಮಿ ಆಗಿದೆ. ಅದಕ್ಕೆ ಈಗ ಮೇಡಮ್ ಅವರು ಮತ್ತೆ ಅಧಿಕಾರಕ್ಕೆ ಬಂದಿರೋದ್ರಿಂದ ದಯವಿಟ್ಟು ಮೇಡಮ್ ಅವ್ರು ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮೆಲ್ಲ ಮಹಿಳಾ ಶಿಕ್ಷಕರು ಇರ್ತಾರೆ, ಮಹಿಳಾ ಸದಸ್ಯರು ಇರ್ತಾರೆ.
ಮೊನ್ನೆನೇ.
ಆ, ನಿಮ್ಗೆ ಇನ್ನ ದೇವರು ಇನ್ನ ಇನ್ನ ಒಳ್ಳೆ ಅಧಿಕಾರ, ಇನ್ನ ಒಳ್ಳೆ ಸ್ಥಾನ ಸಿಗ್ಬೇಕು. ಕನ್ನಡದಗೋಸ್ಕರ ಸದಾ ನಿಮ್ ಜೊತೆ ನಾವೆಲ್ಲ, ನಮ್ಮ ಮಂಜು ಸರ್ ಇರ್ಬೋದು, ಐನಿ ಸರ್, ಯಾದವ್ ಎಲ್ಲರೂ ಸಹ, ಎಲ್ಲ ಕನ್ನಡ ಪರ ಸಂಘಟನೆ ಅಧ್ಯಕ್ಷರು ನಿಮ್ ಜೊತೆ ಇರ್ತೀವಿ ಅಂದ್ಬಿಟ್ಟು ನಿಮ್ಮ ಮುಖಾಂತರ ತಿಳಿಸುತ್ತಾ, ದಯವಿಟ್ಟು ನಮ್ಮ ಹನ್ನೊಂದನೇ ವಾರ್ಡಲ್ಲಿ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನೀವೇ ನೋಡ್ತಾ ಇತ್ತೀಚೆಗೆ ಎಲ್ಲ ನಮ್ಮ ವಾರ್ಡಲ್ಲಿರೋರಿಗೆ ಎಲ್ರಿಗೂ ಒಂಥರ ಆ, ಸಾಧಕರಾಗ್ತಾ ಇದ್ದಾರೆ. ನಮ್ಗೆ ತುಂಬಾ ಒಂದು ಖುಷಿ ಆಗ್ತಾ ಇದೆ. ಇದೇ ರೀತಿ ಮುಂದಿನ ದಿವಸದಲ್ಲಿ ನಾವು ಇದು ಈ ಸೇವೆನ ನಿಲ್ಲಿಸೋದಿಲ್ಲ. ನಾವು ಇನ್ನೊಂದು ವರ್ಷ ಇರುತ್ತೆ, ಸೋಲ್ತೀವಿ ಗೆಲ್ತೀವಿ, ನಮ್ಗೆ ಅದಿಲ್ಲ. ಒಂದು ಪ- ಸಾ ಇದು ಅಂದ್ಕೊಂಡ್ಬಿಟ್ಟಿದೀವಿ ನಾವು, ನಮ್ಮ ಚಿಕ್ಕಮ್ಮ ಅವ್ರು ಈ ಥರ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ನಾವು ಸದಾ ಇದೇ ಥರ ನಾವು ನಮ್ಮ ನಮ್ಮ ಸೇವೆಯನ್ನು ನಾವು ಮಾಡ್ಕೊಂಡು ಬರ್ತೀವಿ ಅಂದ್ಬಿಟ್ಟು ಮುಖಾಂತರ ತಿಳಿಸುತ್ತಾ, ಹಾಗೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಜನಪ್ರಿಯ ಶಾಸಕರನ್ನ ನಾವು ನೆನೆಸ್ಕೋಬೇಕಾಗುತ್ತೆ. ಯಾಕಂದ್ರೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ನಡ್ಕೊಂಡು ಬರ್ತಾ ಇದ್ದೀನಿ. ಮತ್ತು ನಮ್ಮ ಅನುರಾಧ ಮೇಡಮ್ ಅವ್ರ ಬಗ್ಗೆ ಹೇಳಬೇಕಾದ್ರೆ, ಸುಮಾರು ಆರು ವರ್ಷಗಳ ಕಾಲ ಒಬ್ಬ ಮಹಿಳೆಯ ಪ್ರಥಮ ಪ್ರಥಮ ಬಾರಿಗೆ ಅಧ್ಯಕ್ಷ ಆಗಿರೋದು. ಸುಮಾರು ಆರು ವರ್ಷಗಳ ಕಾಲ ನೋಡಿ, ಇಡೀ ಗುಡಿಬಂಡೆ ಹಿಸ್ಟ್ರಿಯಲ್ಲಿ ಜಿಲ್ಲಾ ಸಮ್ಮೇಳನ ಯಾರೂ ಮಾಡಿಲ್ಲ. ಅವರು ಒಂದು ಮಹಿಳೆಯವರ ಅಧ್ಯಕ್ಷತೆಯಲ್ಲಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ನಡೆಯಿತು. ಅದಕ್ಕೆಲ್ಲ ಆವತ್ತು ಸಹ ನಾವು ಜೊತೆಗಿದ್ವಿ ಮೇಡಮ್ ಅವ್ರ ಜೊತೆ. ಮುಂದೆಯೂ ಸಹ ಅವ್ರ ಮೇಡಮ್ ಅವ್ರ ಜೊತೆ ಇರ್ತೀವಿ ಯಾವಾಗಲೂ. ಮೇಡಮ್, ನಿಮ್ಮ ಒಂದು ಮಾರ್ಗದರ್ಶನ ನಮಗೂ ಇರಬೇಕು. ಏನೇ ನಾವೇನೋ ತಪ್ಪು ಮಾಡಿದಲ್ಲಿ ನೀವು ಸ್ವಲ್ಪ ತಿದ್ದಿ ಹೇಳ್ಬೇಕಾಗುತ್ತೆ, ನಾವು ವಿನಂತಿ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಒಂದು ದೂರವಾಣಿ ಮುಖಾಂತರ ಕರೆ ಮಾಡೋದಕ್ಕೆ ಇಷ್ಟು ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ಎಲ್ಲ ಶಿಕ್ಷಕರು ನಮ್ಮ ಒಂದು ಒಂದು ಕರೆಗೆ, ಒಂದು ದೂರವಾಣಿ ಕರೆಗೆ ಎಲ್ಲರೂ ಅವರ ಕೆಲಸ ಅವ್ರಿಗೆ ಇದ್ದು ಇರುತ್ತೆ, ಆದರೆ.
ಈ ವೇಳೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಬಿ ಮಂಜುನಾಥ್, ಪಟ್ಟಣ ಪಂಚಾಯತ್ ಅಧ್ಯಕ್ಷ ವಿಕಾಸ್, ಸದಸ್ಯೆ ಮಂಜುಳಾ, ಬಿಆರ್ಸಿ ಸಂಯೋಜಕ ಗಂಗಾರತ್ನಮ್ಮ, ಕರ್ನಾಟಕ ರಕ್ಷಣಾ ವೇದಿಕೆಯ ಆನಂದ್, ಶ್ರೀನಿವಾಸ್ ಯಾದವ್, ಜಯ ಕರ್ನಾಟಕ ಸಂಘಟನೆಯ ಅಂಬಿಕಾ, ಕನ್ನಡ ಸಾಹಿತ್ಯ ಪರಿಷತ್ ಸಂಘಟನೆಯ ವಾಹಿನಿ ಸುರೇಶ್, ವೀಣಾ, ಅನಿತಾ, ಭಾರತಿ, ಶ್ರೀನಿವಾಸ್ ಗಾಂಧಿ, ಶಿಕ್ಷಕರಾದ ಮಹಾಲಕ್ಷ್ಮಿ, ಅರುಣ, ಕನ್ನಡ ಅಭಿಮಾನಿ ಪುನೀತ್ ಕನ್ನಡಿಗ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.